ನನ್ನ ಫ್ರೆಂಡ್ ನಂದಿಗೆ ಇಲ್ಲೇ ಬರಕ್ಕೆ ಹೇಳಿದ್ದೀನಿ, ದುಡ್ಡು ತಗೊಂಡು ಬಾರೋ ಅಂತ ಹೇಳಿದ್ದೀನಿ. ಏನು ಮಾಡ್ತಾನೋ ಏನೋ ಗೊತ್ತಿಲ್ವಲ್ಲ. ಎಷ್ಟೊತ್ತಿಂದ ಕಾಯ್ತಿದ್ದೀನಿ, ಇದ್ಯಾಕಪ್ಪ ಬರಲಿಲ್ಲ? ಬರ್ತೀನಿ ಅಂತ ಹೇಳಿದ್ನಲ್ಲ ಫೋನಲ್ಲಿ, ಏನು ಬರಲಿಲ್ವಲ್ಲ? ಫೋನ್ ಮಾಡಿ ಕೇಳ್ಬಿಡೋಣ ಇರು, ಎಲ್ಲಿದ್ದಾನೆ ಏನು ಅಂತ ಅಂದ್ಬಿಟ್ಟು. ಹಲೋ ನಂದಿ, ಎಲ್ಲೋ ಇದೆಯಾ? ಬೇಗ ಬಾರೋ, ನಾನು ಇಲ್ಲೇ ಕಾಯ್ತಿದ್ದೀನಿ ತೋಟದ ಪಕ್ಕ, ಬಾರೋ ಬೇಗ. ಲೇ ಎಷ್ಟೊತ್ತಾಯಿತು ಕಾಯ್ಕೊಂಡು ನಿಂತ್ಕೊಂಡು, ಬಾರೋ, ನಮ್ಮ ಅವ್ವ ಉಗಿತಾ ಬಿದ್ದವಳು ನನಗೆ, ಬಾ ಬೇಗ, ದುಡ್ಡು ತೊಗೊಂಬಾ ನೀನು, ಮರಿಬೇಡ ಸರಿನಾ? ಇಲ್ಲೇ ಕಾಯ್ತಾ ಇರ್ತೀನಿ ತೋಟದ ಪಕ್ಕ, ಬಾ ಬಾ ಬಾ, ಆ ತೋಟದ ಪಕ್ಕ ರೋಡ್ ಐತಲ್ಲ ಅಲ್ಲೇ ಇದ್ದೀನಿ ಬಾ. ದುಡ್ಡು ಕೊಡೋದು ಕೊಟ್ಬಿಟ್ಟಿದ್ದೀನಿ, ಹೆಂಗಪ್ಪ ಮಾಡೋದು? ಇವ್ನು ಕೊಡಲಿಲ್ಲ ಅಂದರೆ ನಮ್ಮ ಅವ್ವ ಅಷ್ಟೇ, ನಂಗೆ ಗ್ರಾಚಾರ ನೆಟ್ಟಗೆ ಮಾಡ್ಬಿಡ್ತಾಳೆ. ಓ ಬಂದೇನೋ, ಯಾಕೋ ಇಷ್ಟು ತಡ ಮಾಡಿದೆ? ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ, ನೀನು ಬರಲಿಲ್ಲ, ಎಷ್ಟೊತ್ತು ಕಾಯಿಸ್ತೀಯಪ್ಪ ನೀನು? ನೋಡಿ ವೀಕ್ಷಕರೇ, ಇವನೇ ನನ್ನ ಫ್ರೆಂಡ್ ನಂದಿ ಅಂತ. ನಾವಿಬ್ರು ಚಿಕ್ಕ ವಯಸ್ಸಿಂದಲೂ ಚಡ್ಡಿ ದೋಸ್ತ್ ಅಂತಾರಲ್ಲ ಹಂಗೆ ಚಡ್ಡಿ ದೋಸ್ತ್ಗಳು. ಜೊತೆಲೇ ಓದ್ತಾ ಇದ್ವಿ, ಟೆಂತ್ವರೆಗೂ ಜೊತೆಲೇ ಓದಿದ್ವಿ, ಈಗ ಕಾಲೇಜ್ಗೂ ಸೇರ್ಕೊಂಡಿದ್ವಿ. ಆದರೆ ನಂಗೆ ಇಷ್ಟ ಇಲ್ಲ ಅಂತ ಬಿಟ್ಬಿಟ್ಟೆ. ಇವನು ಆಮೇಲೆ ನನಗೂ ಇಷ್ಟ ಇಲ್ಲ ಕಣೋ, ನಾನು ಹೋಗಲ್ಲ ಅಂತ ಬಿಟ್ಬಿಟ್ಟವನೆ. ಯಾಕೋ ನಂದಿ ಇಷ್ಟೊಂದು ಲೇಟ್ ಮಾಡಿದೆ, ಯಾಕೆ, ಏನು ಮಾಡ್ತಿದ್ದೆ ಮನೇಲಿ? ಏ ಏನಿಲ್ಲ ಕಣೋ, ಏನಿಲ್ಲ. ಏನೋ ಬರಕ್ಕೆ ಹೇಳ್ದಲ್ಲ? ಲೇ ಏನೋ ಏನೋ ಅಂತ ಕೇಳ್ತಿದ್ಯಲ್ಲ, ಮೂರು ಸಾವಿರ ತಗೋಬಾರು ಅಂತ ಹೇಳಿದ್ನಲ್ಲ, ಎಲ್ಲೋ ದುಡ್ಡು ತಗೊಬಂದಿಲ್ಲ ನೀನು?
ಲೇ ನಿನ್ನೆಯಿಂದ ಯಾಕೋ ನನ್ನ ಟೈಮೇ ಸರಿ ಇಲ್ಲ ಕಣೋ. ಆ ಎಷ್ಟು ಇದು ಮಾಡ್ತಾ ಇದ್ದೀನಿ, ನನ್ನ ಟೈಮೇ ಸರಿ ಇಲ್ಲ ಕಣೋ.
ಲೇ ನಂದಿ, ಟೈಮ್ಗೂ ನಿಂಗೆ ದುಡ್ಡು ತರೋದಕ್ಕೂ ಏನೋ ಸಂಬಂಧ? ದುಡ್ಡು ತಗೋಬಾರ ಅಂತ ಹೇಳಿದ್ರೆ ಏನೇನೋ ಮಾತಾಡ್ತಿಲ್ಲೋ, ಟೈಮು ಗೈಮು ಅಂತ ಅಂದ್ಬಿಟ್ಟು. ನಿನ್ನ ಟೈಮ್ಗೆ ಏನಾಗೋಯ್ತು? ದುಡ್ಡು ತಗೋಬರೋ ಫಸ್ಟು, ನಮ್ಮ ಅವ್ವ ಅಲ್ಲಿ ಬೊಂಬಳ ಬಜಾಯಿಸ್ತಾಳ್ ಕಣೋ.
ಯಾವಾಗಲೂ ನಾನೇ ಗೆಲ್ತಾ ಇದ್ದೆ ಕಣೋ ಆಟ ಆಡೋದ್ರಲ್ಲಿ. ಈಗ ಮೊನ್ನೆಯಿಂದ ಅದೇನಾಗೈತೆ ಏನೋ ಗೊತ್ತಿಲ್ಲ ಕಣೋ, ಯಾವಾಗ ನೋಡಿದ್ರು ಸೋಲ್ತಾ ಇದ್ದೀನಿ, ಅದೇನಾಗೈತು ಅಂತಾನೆ ನಂಗೆ ಅರ್ಥ ಆಗ್ತಿಲ್ಲ.
ಏ ಇಲ್ಲಿ ನೋಡೋ, ನಾನು ತಲೆ ಕೆಡಿಸ್ಬೇಡ. ನಾನು ಹೇಳಿದ್ದು ಮೂರು ಸಾವಿರ ತಗೋಬಾ ಅಂತ. ನೀನು ಸೋಲ್ತೀಯೋ ಗೆಲ್ತೀಯೋ ಅದರಿಂದ ನನಗೇನಾಗಬೇಕಾಗೋಯ್ತು? ನಮ್ಮವ್ವ ಮಾಕಾಳಿಯಾಗ ಅಲ್ಲಿ ನಿಂತವಳೆ ಮನೆ ಬಾಗ್ಲತ್ರ, ಮೂರು ಸಾವಿರ ಕೊಡಪ್ಪ ನೀನು.
ಲೇ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋ, ಇವತ್ತೊಂದು ಚಾನ್ಸ್ ಕೊಟ್ಬಿಡು ನೀನು ನನಗೆ, ಇವತ್ತೊಂದೇ ಒಂದು ಚಾನ್ಸ್ ಕೊಟ್ಬಿಡು. ಮೂರು ಸಾವಿರ ತಗೋ, ನಾಳೆ ಕೊಟ್ಬಿಡ್ತೀನಿ ನಿನಗೆ, ಸರಿನಾ?
ಏ ಇವತ್ತೊಂದು ದಿನ ಚಾನ್ಸ್ ಕೊಡು ಅಂದರೆ ದುಡ್ಡು ತಗೊಬಂದಿಲ್ವೇನೋ ಇವಾಗ?
ಏ ಪ್ಲೀಸ್ ಸಾರಿ ಕಣೋ, ಇವತ್ತು ಅಡ್ಜಸ್ಟ್ ಮಾಡ್ಕೊಬಿಡು, ನಾಳೆ ಮಿಸ್ ಮಾಡ್ದಲೇ ಕೊಡ್ತೀನಿ ಕಣೋ, ನಿಜ ಸ್ವೇರ್ ಮಿಸ್ ಮಾಡ್ದಲೇ ಕೊಡ್ತೀನಿ, ಸರಿನಾ?
ಹಂಗಲ್ಲ ಕಣೋ ನಂದಿ, ನಮ್ಮ ಅವ್ವಂಗೆ ಹೇಳ್ಬಿಟ್ಟಿದ್ದೀನಿ, ನಂದಿ ಕೊಟ್ಟಿದ್ದೀನಿ, ಅವ್ನು ಇವಾಗ ಕೊಡ್ತಾನೆ, ತಗೊಬಂದು ಕೊಡ್ತೀನಿ, ಸುಮ್ಮನೆ ನನ್ನ ಹತ್ರ ಜಗಳ ಆಡಬೇಡ ಅಂತ ಹೇಳ್ತೀನಿ ಕಣೋ. ಇವಾಗ ದುಡ್ಡಿಲ್ದಲ್ಲೇ ಹೋದ್ರೆ ನಂಗೆ ಹಬ್ಬ ಮಾಡ್ಬಿಡ್ತಾಳೆ ಕಣೋ, ನಿನಗೂ ಗೊತ್ತು ತಾನೆ ನಮ್ಮವ್ವ ಹೆಂಗೆ ಅಂತ ಅಂದ್ಬಿಟ್ಟು. ನೀನು ಹೊಸ್ದಾಗಿ ನೋಡ್ತಿದ್ಯಾ ನಮ್ಮ ಅವ್ವನ್ನ?
ಏ ಪ್ಲೀಸ್ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋ, ನಾಳೆ ತಂದು ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ನಾನೇನಾದ್ರೂ ದುಡ್ಡಿಲ್ದಲ್ಲೇ ಮನೆಗೆ ಹೋದ್ರೆ ಬೇಕಾದ್ರೆ ನಮ್ಮವ್ವ ನಿಮ್ಮನೆ ಹತ್ರಕ್ಕೆ ಬಂದ್ಬಿಡ್ತಾಳೆ ಅಂತವಳು ನಮ್ಮವ್ವ, ಗೊತ್ತು ತಾನೆ. ನೀನು ಸುಳ್ಳು ಹೇಳ್ತಿದ್ಯಾ, ನಡಿ ನಂದಿಯವ್ರ ಮನೆಗೆ ಹೋಗಿ ಕೇಳ್ತೀನಿ ಅಂತ ಬಂದೇ ಬಿಡ್ತಾಳೆ. ಆಮೇಲೆ ನಾನೇನು ಮಾಡೋಕ್ಕಾಗಲ್ಲ ಕಣೋ ನಂದಿ.
ಹಂಗಂತೇನೋ ನಿಮ್ಮ ಅವ್ವ ಬಂದ್ಬಿಡ್ತಾರೆ ನನ್ನ ಮನೆ ಹತ್ರ?
ಉಕ್ಕಣೋ ಬಂದ್ಬಿಡ್ತಾಳೆ ನಮ್ಮವ್ವ, ನಿನ್ಗೆ ಗೊತ್ತು ತಾನೇ ನಮ್ಮವ್ವ ಹೆಂಗೆ ಅಂತ ಅಂದ್ಬಿಟ್ಟು. ನಾನು ಸುಳ್ಳು ಹೇಳ್ತಾ ಇದ್ದೀನೋ ಇಲ್ವೋ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕಾದ್ರೂ ನಿಮ್ಮ ಮನೆ ಹತ್ರ ಬಂದ್ಬಿಡ್ತಾರೆ. ಅವಾಗ ನಾನು ಏನು ಮಾಡಲಿ ಹೇಳು?
ನೀನು ಯಾಕೋ ಹೇಳ್ದೆ ನಾನು ಕೊಟ್ಟಿದ್ದೀನಿ ಅಂತ, ಬೇರೆದೇನಾದ್ರು ಸುಳ್ಳು ಹೇಳ್ಬೇಕಿತ್ತು ತಾನೆ.
ಏನಂತ ಸುಳ್ಳು ಹೇಳು? ಸುಳ್ಳು ಹೇಳಕ್ಕೆ ಹೋದ್ರೆ ಸಿಕ್ಕಾಕೊಬಿಡ್ತೀನಿ ನಾನು. ಹೋದ್ಸಲ ಐದು ಸಾವಿರದ್ದು ಲೆಕ್ಕ ಸರಿಯಾಗಿ ಕೊಟ್ಟಿಲ್ಲ ಅಂತ ಬೈತಾ ಇದ್ದಾಳೆ, ನಿನಗೆ ಗೊತ್ತಲ್ಲ ಹೋದ್ಸಲ ಏನಾಯಿತು ಅಂತ ಅಂದ್ಬಿಟ್ಟು.
ಹಂಗಂತೇನೋ ನಿಮ್ಮ ಅವ್ವ ಬಂದ್ಬಿಡ್ತಾರೇನೋ, ಏನೋ ಮಾಡಲಿ ಮತ್ತೆ ಈಗ? ನಮ್ಮ ಅಪ್ಪ ಅಮ್ಮನಿಗೆ ಏನಾದ್ರು ಗೊತ್ತಾದ್ರೆ ಅಷ್ಟೇ, ನಿಮ್ಮ ಅವ್ವನ ಕಿತ್ತ ಎಷ್ಟಾಗ ಪೂಜೆ ಮಾಡ್ತಾರೆ ನನಗೆ.
ಅಲ್ಲ ಕಣೋ ನಂದಿ, ಮೂರು ಸಾವಿರ ಏನೋ ಮಾಡಿದೆ, ಯಾಕೆ ಹಿಂಗೆ ಬೇಜಾರಾಗಿದೆಯಾ? ಏನಾಯಿತು ದುಡ್ಡು?
ಏ ನಿಂಗೆ ಗೊತ್ತಲ್ಲ, ಆನ್ಲೈನ್ ಗೇಮ್ ಮಾಡ್ತಾ ಇದ್ನಾ, ಮೂರು ಸಾವಿರನೂ ಹೊರಟೋಯ್ತು ಕಣೋ ಈ ಸಲ. ನಿನ್ನ ಹತ್ರ ಇಸ್ಕೊಂಡಿದ್ದೆ, ಮೂರು ಸಾವಿರನೂ ಹೊರಟೋಯ್ತು.
ಮೂರು ಸಾವಿರನೂ ಆಟ ಆಡ್ಸಿ ಸೋತ್ಬಿಟ್ಟೇನೋ? ಅಯ್ಯೋ ನಿನ್ನ ಮನ್ಕ ಯೋಗ, ಈಗೇನೋ ಮಾಡ್ತೀಯ ದುಡ್ಡಿಗೆ?
ಅದೇ ಗೊತ್ತಿಲ್ಲ ಕಣೋ ಏನು ಮಾಡಲಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಾ ಇವತ್ತೊಂದಿನ ಟೈಮ್ ಕೊಡು, ನಾಳೆ ಹೆಂಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಡ್ತೀನಿ. ಇವತ್ತು ಆಟ ಆಡ್ಬಿಟ್ಟು ಗೆದ್ಬಿಡ್ತೀನಿ ಕಣೋ.
ಲೇ ನಿನ್ನ ಮೂರು ಸಾವಿರ ಹೆಂಗೋ ಅಡ್ಜಸ್ಟ್ ಮಾಡ್ತೀಯಾ, ಅದು ಹೆಂಗೋ ಗೆದ್ಬಿಡ್ತೀಯ ಆಟ ಆಡೋದ್ರಲ್ಲಿ. ಏನಿದ್ರು ನೂರು ಇನ್ನೂರು ರೂಪಾಯಿ ಆಟ ಆಡ್ಬೇಕು ಕಣೋ, ಸಾವಿರ ರೂಪಾಯಿ ಆಟ ಆಡಿದ್ರೆ ಅಷ್ಟೇ.
ಪ್ಲೀಸ್ ಕಣೋ, ಈ ಸಲ ಹೆಂಗಾದ್ರೂ ನಿಮ್ಮ ಅವ್ವನಿಗೆ ಕನ್ವಿನ್ಸ್ ಮಾಡೋ ಪ್ಲೀಸ್ ಕಣೋ.
ನಮ್ಮವ್ವ ಎಣ್ಣಾಳಿಗೆ ದುಡ್ಡು ಕೊಡ್ಬೇಕಂತೆ ಕಣೋ, ಅದಕ್ಕೆ ನನಗೆ ಸಖತ್ತಾಗಿ ಬೈತಾ ಇದ್ಲು. ಇವಾಗ ನಾನೇನಾದ್ರು ದುಡ್ಡಿಲ್ಲ ಅಂತ ಬರೀ ಕೈಲಿ ಹೋದ್ರೆ ಅಷ್ಟೇ ನನ್ನ ಕತೆ.
ಏ ಇವಾಗ ನನ್ನ ಹತ್ರ ದುಡ್ಡಿಲ್ಲ ಕಣೋ, ಏನಾದರೂ ಮಾಡಬೇಕು ಕಣೋ, ಹೇಳು ಏನಾದರೂ ಒಂದು ಐಡಿಯಾ ಕೊಡು.
ಲೇ ಐಡಿಯಾ ಗಿಡಿಯಾ ಏನೂ ಇಲ್ಲ ಕಣೋ, ದುಡ್ಡು ಕೊಡ್ಬೇಕಷ್ಟೇ ನಮ್ಮ ಅವ್ವಂಗೆ ನಾನೀಗ. ಏನಪ್ಪ ಇವನು ಹಿಂಗೆ ಹೇಳ್ತಾವನೆ ದುಡ್ಡಿಲ್ಲ ಅಂತ, ಮನೆಗೆ ಹೆಂಗೆ ಹೋಗ್ಲಿ ನಾನು? ನಮ್ಮ ಅವ್ವ ಇವತ್ತು ಮಾಕಾಳಿ ಆಗಿ ರುದ್ರ ತಾಂಡವ ಆಡ್ಬಿಡ್ತಾಳೆ ನನ್ನ ಮೇಲೆ ಅಷ್ಟೇ.
ಈ ಹುಡುಗ ದುಡ್ಡಿಸ್ಕೊ ಬರ್ತೀನಿ ಕಣವ ಅಂತ ಹೇಳ್ಬಿಟ್ಟು ಹೋಗಿ ಎಷ್ಟೊತ್ತಾಯ್ತು, ಇನ್ನೂ ಬಂದೇ ಇಲ್ಲ. ಅವ್ರ ಅವ್ವ ಇವಾಗ ಬಂದ್ಬಿಡ್ತಾಳೆ, ದುಡ್ಡಿಸ್ಕೊ ಬರಲಿಲ್ಲ ಅಂದರೆ ಅಷ್ಟೇ ಅವ್ನ ಕತೆ ಇವತ್ತು. ಹತ್ತು ನಿಮಿಷಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದನು, ಇನ್ನೂ ಬರಲೇ ಇಲ್ವಲ್ಲ, ಎಲ್ಲೊಂಟೋದ ಈ ವಸಂತ? ಅಮ್ಮ ಅಮ್ಮ ಬಂದ ವಸಂತ? ಇನ್ನೂ ಇಲ್ಲ ಕಣೆ, ನಾನು ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ ಹುಡುಗ, ಎಲ್ಲೋಯ್ತೋ ಏನೋ ಗೊತ್ತಿಲ್ವಲ್ಲ, ಇನ್ನೂ ಬಂದಿಲ್ವಾ ಹಂಗಾದ್ರೆ? ಅವನು ಸುಳ್ಳು ಹೇಳ್ತಾವನ್ ಕಣಮ್ಮ, ಮೂರು ಸಾವಿರ ನಂದಿಕ್ಕೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಏನೋ ಖರ್ಚು ಮಾಡ್ಕೊಂಡವನು ಯಾತದಕ್ಕೋ ಸುಳ್ಳು ಹೇಳ್ತಾವನು. ಇದು ಇವತ್ತು ಮನೆಗೆ ಬರಲಿ, ಅವ್ನಿಗೆ ಮಾಡ್ತೀನಿ. ಹಂಗೆಲ್ಲ ಏನೂ ಇರಲ್ಲ ಕಣೆ, ಸುಮ್ಮನಿರೆ, ಸುಳ್ಳು ಹೇಳಲ್ಲ ಹುಡುಗ, ನಿಜನೇ ಹೇಳಿರ್ತಾನೆ, ಇರು ಸುಮ್ಮನಿರು, ಅವ್ನು ಬಂದ್ಮೇಲೆ ಗೊತ್ತಾಗುತ್ತೆ, ದುಡ್ಡು ಕೊಟ್ಟಿರ್ತಾನೆ ಕಣೆ, ಹಂಗೆಲ್ಲ ಸುಳ್ಳು ಹೇಳಲ್ಲ ವಸಂತ. ಮೊದಲೆಲ್ಲ ಸುಳ್ಳು ಹೇಳ್ತಿರ್ಲಿಲ್ಲ ಕಣಮ್ಮ, ನಿಜನೇ ಹೇಳ್ತಿದ್ದ. ಇತ್ತೀಚೆಗೆ ಹುಡುಗರು ಸಂಘ ಬಿದ್ಬಿಟ್ಟು ಸುಳ್ಳು ಹೇಳೋದು ಕಲ್ತ್ಬಿಟ್ಟವನೆ. ಹೆಂಗೋ ಏನೋ ನನಗಂತೂ ಭಯ ಆಯ್ತಿದೆ ಹುಡುಗನ ಊರಲ್ಲಿ ಇಟ್ಕೊಳ್ಳೋದಕ್ಕೇನೆ. ಹಂಗೆಲ್ಲ ಏನೂ ಇಲ್ಲ ಸುಮ್ಕಿರೇ ಜಯಮ್ಮ, ಅಂತ ಹುಡುಗ ಏನಲ್ಲ, ಹುಡುಗ ಬುದ್ಧಿ ಕಣೆ ಜಯಮ್ಮ, ಅಂಥದ್ದೆಲ್ಲ ಏನಿಲ್ಲ, ಪಾಪ ಒಳ್ಳೇನೆ ನಮ್ಮ ವಸಂತ. ಅಲ್ಲ ಕಣೆ ಜಯಮ್ಮ, ಮನೆ ಕಾಯಿ ಕೇಳ್ಸಿದ್ದೀರಲ್ಲ, ರಂಗಣ್ಣ ತೋಟದಲ್ಲೂ ಕೇಳಿಸ್ಕೊ ಬಂದಿದ್ದೀರಲ್ಲ, ಈ ಸರಿ ನೀನೆ ಜಯಮ್ಮ? ಯಾವ ಹೇಳಿದ್ದು ಅಥವಾ ಯಾವನ್ ಹೇಳಿದ್ದು? ಕರ್ಕಬ ನನ್ನ ಮುಂದೆ ಕರ್ಕಬ ಇಲ್ಲಿ, ರಂಗಣ್ಣ ತೋಟದಲ್ಲಿ ಕಾಯಿ ಕೇಳಿಸ್ಕೊ ಬಂದವಳೆ ಜಯಮ್ಮ ಅಂತ ಯಾವ ನೀನು ದೂರ ಹೇಳಿದ್ದು? ನನ್ನ ಹತ್ರ ಕರ್ಕಬ ಇಲ್ಲಿ ಅವನನ್ನ ಅಂತ ಹೇಳಿದ್ದು. ದೂರ ಯಾರು ಹೇಳಿಲ್ಲ ಕಣೆ, ನನ್ನ ಕಿವಿಗೆ ಬಿತ್ತು ಕಣೆ, ರಂಗಣ್ಣ ತೋಟದಲ್ಲಿ ಕೇಳಿಸ್ಕೊಂಡು ಹೋಗೋರೆ ಜಯಮ್ಮ ಮತ್ತೆ ವಸಂತ ಅಂತ ಅಂತ ಇದ್ರು, ಅದಕ್ಕೆ ಕೇಳಿದೆ ಕಣೆ ನೀವು ಕೇಳಿಸ್ಕೊ ಬಂದಿದ್ದೀರಾ ಅಂತ. ಸುಮ್ಮನೆ ಕೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ಅಪವಾದ ಆಗ್ತಿಲ್ಲ. ಕೇಳಿಸಿದ್ರೆ ಕೇಳಿಸ್ಕೊ ಬಂದ್ವಿ ಕಣಮ್ಮ ಅಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಅದ್ಯಾಕೆ ಹಂಗೆ ಕೋಪ ಮಾಡ್ಕೊತೀನಿ ನೀನು? ಇಲ್ದಿದ್ದೆಲ್ಲ ಹೇಳಿದ್ರೆ ಕೋಪ ಬರ್ತಲ್ಲ, ಇನ್ನೇನಮ್ಮ ಬರುತ್ತೆ? ಯಾವನಮ್ಮ ಹೇಳಿದ್ದು ರಂಗಣ್ಣ ತೋಟದಲ್ಲಿ ನಾನು ಕಾಯಿ ಕೇಳಿಸ್ಕೊ ಬಂದಿದ್ದೀನಿ ಅಂತ? ಹಾ, ಯಾವನ್ ಹೇಳಿದ್ದು ನಿನ್ಗೆ ಹೇಳು? ಯಾರು ಒಂದ್ಸಲ ಕೂಡ ಎತ್ತಿಲ್ಲ ಕಣೆ ನನ್ನ ಹತ್ರ, ಹಂಗೆ ಮಾತಾಡ್ತಿದ್ರಲ್ಲ, ಅದಕ್ಕೆ ನೀನೇನಾದ್ರು ಕಿದ್ ಕೇಳಿಸ್ಕೊ ಬಂದ, ಮನೆ ಹೋಗಿದ್ರಲ್ಲ ಕಾಯಿ ಕೀಳ್ಸಕ್ಕೆ, ಅದಕ್ಕೆ ಕೇಳ್ತಾ ಇದ್ದೀನಿ ಕಣೆ, ಕೇಳಿಸ್ಕೊ ಬಂದ್ರ ಏನು ಅಂತ. ಕೇಳಿಸ್ಕೊ ಬಂದಿರೋ ಕಣಮ್ಮ ಅಂತ ಹೇಳು, ಇಲ್ಲ ಅಂದ್ರೆ ಬಿಡು, ಅದ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತೀಯ? ನಂಗೆ ಗೊತ್ತು ಕಣಮ್ಮ, ಭಾಗ್ಯ ಹೇಳಿರ್ತಾಳೆ, ನಿನ್ನ ಹತ್ರ ಕಿವಿ ಊದಿರ್ತಾಳೆ, ಅವಳೇ ಹೇಳಿರ್ತಾಳೆ, ಇನ್ಯಾರು ಹೇಳಿರಕ್ಕೆ ಸಾಧ್ಯ? ನಮ್ದ್ರ ತೋಟದಲ್ಲಿ ಕಾಯಿ ಕಿತ್ಕೊಂಡು ಹೊಂಟೋಗೋರೆ ಜಯಕೋರು ಅಂತ ಅಂದ್ಬಿಟ್ಟು ಹೇಳೋರೆ, ಅದಕ್ಕೆ ನೀನು ಇಲ್ಲಿ ಬಂದು ನಾನು ಕೇಳ್ತಾ ಇದೀಯ ಅಲ್ವೇನಮ್ಮ? ಲೇ ಹಂಗೆಲ್ಲ ಏನೂ ಇಲ್ಲ ಕಣೆ, ಆ ಭಾಗ್ಯ ಪಾಪ ಯಾರ ಮೇಲೂ ದೂರಲ್ಲ ಕಣೆ, ಆ ಹುಡುಗಿ ಅದೊಂಥರ ಏನ್ ಬಂದ್ರು ಸುಮ್ಮನೆ ಮಾಡ್ಕೊಂಡು ಹೋಗುತ್ತೆ ಹೊರ್ತು ಅವ್ರು ಹಿಂಗೆ ಇವ್ರು ಹಂಗೆ ಅಂತ ಯಾವತ್ತಿಗೂ ದೂರ್ಲಿಲ್ಲ, ಸುಮ್ಮನೆ. ಅದ್ಯಾಕೆ ಅವಳ ಮೇಲೆ ಕೆಟ್ಟದಾಡ್ತೀಯ ನೀನು? ತೋಟಗಳಿಗೆ ಯಾವ ಒಂದು ಬಡ್ಡಿ ಮಗನೂ ಒಬ್ಬನೂ ಕಾಲಿಡಲ್ಲ, ನಿಂಗೂ ಗೊತ್ತು ತಾನೆ. ಅಂಥದ್ರಲ್ಲಿ ಅವ್ರ ತೋಟದಲ್ಲಿ ಕಾಯಿಲ್ವಂತೆ, ಹೋದ್ ವಾರ ಏನೋ ನೋಡ್ಕೊ ಬಂದಿದ್ದೆ ಅಂದ್ಲು, ಈ ವಾರ ಕಾಯಿಲ್ಲ ಅಂತ ಹೇಳ್ತಾವಳೆ, ಏನಾಗೋದ ಕಾಯಿ? ನೀನೇ ಹೇಳು ಒಂಚೂರು ನನಗೆ. ಅವ್ರ ತೋಟದಲ್ಲಿ ಕಾಯಿಲ್ಲ ಅಂದ್ರೆ ನಾನೇ ನಮ್ಮ ಮಾಡೋಕ್ಕಾಗುತ್ತೆ? ನಾನು ಹೋಗಿ ಅವ್ರ ತೋಟ ಕಾಯಕ್ಕಾಗುತ್ತಾ? ಅವ್ರ ಪಾಲಕ್ ಬಂದಿರೋದನ್ನ ಅವ್ರು ಕಾಯ್ಕೊಂಡು ಅವ್ರ ಜೋಪಾನ ಮಾಡ್ಕೋಬೇಕು, ತೆಂಗಿನಕಾಯಿ ಆಗಲಿ ಮತ್ತೊಂದಾಗ್ಲಿ ಮಗ್ದೊಂದಾಗ್ಲಿ, ನಾನು ಹೋಗಿ ಕಾಯ್ಕೊಂಡು ಕುತ್ಕೊಳಕ್ಕಾಗುತ್ತೇನಮ್ಮ? ನಮ್ದು ಪಾಲು ಬಿಟ್ಬಿಡಿ ಅಂತ ಅಂದ್ಮೇಲೆ ಬಿಟ್ಟಾಗೈತೆ, ಇವಾಗ ಅವ್ರು ನೋಡ್ಕೋಬೇಕು ಅವ್ರ ಜಮೀನುಗಳನ್ನ. ನಿನ್ ಮಗ ರಂಗಣ್ಣಂಗೆ ಬೇಸಾಯ ಅಂದ್ರೆ ಶಾನೆ ಸುಲಭದ ಕೆಲಸ ಅಂತ ಅನ್ಕೊಬಿಟ್ಟವನೆ, ಅದ್ರ ಕಷ್ಟ ಏನು ಅಂತ ಅಂದ್ಬಿಟ್ಟು ಇಷ್ಟು ದಿನದಿಂದ ಮಾಡ್ತಿರೋಳು ನನ್ಗೆ ಗೊತ್ತೈತೆ. ನೀನೇ ಹೇಳ್ದಂಗೆ ಹೇಳ್ದೆ, ಬೇಸಾಯದಲ್ಲಿ ಅಂತ ಆದಾಯ ಏನು ಬರಕಿಲ್ಲ ಕಣೋ, ಒಂದ್ಸಲಿ ಬಂದ್ರೆ ಎರಡ್ ಸಲ ಹೋಗುತ್ತೆ, ಇಲ್ಲೇನು ಬರೋದ್ ಬೇಡ, ಗಂಡ ಹೆಂಡತಿ ಎಲ್ಲೋ ಹಂಗೆ ದುಡಿತಾ ಇದ್ದೀರಾ, ಕಣ್ಣು ಮರೆಯಾಗಿ ಬೆಂಗಳೂರಲ್ಲಿ ಇದ್ದೀರಾ, ಹೆಂಗೋ ಚೆನ್ನಾಗಿ ಜೀವನ ಮಾಡ್ತಿದ್ದೀರಾ ಮಾಡ್ರು ಅಂತ ಹೇಳ್ದೆ. ಆಗ ನಾನು ಮಾತು ಕೇಳ್ದಲ್ಲ, ಈ ಕಾಯಿಲ್ಲ ಅದಿಲ್ಲ ಇದಿಲ್ಲ ಅಂತ ನನ್ನ ಮೇಲೆ ಹೇಳಿದ್ರೆ ನಾನೇನ್ ಮಾಡೋಕ್ಕಾಗುತ್ತಮ್ಮ?
ರಂಗಣ್ಣ ಊರ್ ಜನದ ಮಾತೆಲ್ಲ ಕೇಳ್ದ, ಆದ್ರೆ ಅವ್ರ ಸ್ವಂತ ಅದಕ್ಕೆ ಮಾತೆ ಕೇಳಿಲ್ಲ. ನಾನೇನು ಅವ್ರು ಕೆಟ್ಟದ್ ಕೇಳಿತ್ತಿದ್ನ? ಬೆಂಗಳೂರಲ್ಲೇ ಇದ್ದಿದ್ರೆ ನಿಸೂರಾಗಿರ್ಬೋದಿತ್ತ, ಆರಾಮಾಗಿರ್ಬೋದಿತ್ತ. ಅಲ್ಲೇ ಕಣೆ ಜಯಮ್ಮ, ನಾನು ಏನೇ ಕೇಳ್ದೆ ತೋಟದಲ್ಲಿ ಕಾಯಿ ಕಿತ್ಕೊಂಡ್ರ ಅಂತ ಅಂದ್ರೆ ನೀನೇನೆ ಇಷ್ಟು ಉದ್ದ ಹೇಳ್ತಾ ಇದೆಯಲ್ಲೇ. ನಿಮ್ಮ ಮಗ ರಂಗಣ್ಣ ಊರಿಗೆ ಬಂದವನಂತಲ್ಲ, ಅವ್ನು ಕಂಪ್ಲೇಂಟ್ ಹೇಳೋನೇನೋ ನನ್ನ ಮೇಲೆ ಅಲ್ವೇನಮ್ಮ? ರಂಗಣ್ಣ ಹೆಂಗೆ ಅಂತ ನಿನ್ಗೆ ಗೊತ್ತಿಲ್ವೇನೆ ಜಯಮ್ಮ? ಹಾಂ, ಸುಳ್ಳಾಡ್ತೀನಿ ಅವನ ಮೇಲೆ. ಅಕಸ್ಮಾತ್ ನೀವು ಕಿತ್ರು ಅವ್ನು ಯಾಕೆ ಕಿತ್ಕೊಂಡ್ರಿ ಅದಕ್ಕೆ ಅಂತ ಒಂದಿನಕ್ಕೂ ಬಂದು ಕೇಳಲ್ಲ ಕಣೆ ಅಂತವನವನು. ನಮ್ಮ ಅಣ್ಣನ ಮನೆ ಅಂದ್ರೆ ನನ್ನ ಮನೆನೇ ಅಲ್ವಾ ಅಂತ ಅಂತಾನೆ ಕಣೆ, ನಿನ್ನ ಮೇಲೆಲ್ಲ ದೂರ ಹೇಳಲ್ಲ ಕಣೆ. ನೀವು ಕಿತ್ಕೊ ಬಂದಿದ್ರು ಅವನೇನು ನಿಮ್ಗೇನು ಅನ್ನಲ್ಲ ಕಣೆ. ಏ ನಾನೇನು ಕಿತ್ಕೊ ಬಂದಿಲ್ಲ ಕಣೆ, ಸುಮ್ಮನಿರು. ಮತ್ತೆ ವಸಂತ ಕಿತ್ಕಣ್ಣ? ಏ ಇದ್ಯಾಕಮ್ಮ ಹಿಂಗೆ ಕೇಳ್ತಿದ್ಯಾ? ವಸಂತನೂ ಕಿತ್ತಿಲ್ಲ, ನಾನು ಕಿತ್ತಿಲ್ಲ ಕಣಮ್ಮ, ನಮ್ಗೆ ಗೊತ್ತಿಲ್ಲ ಕಣಮ್ಮ ಏನಾಯ್ತು ಕಾಯಿ ಅಂತ. ಹೋಗ್ಲಿ ಬಿಡ ಮಾರೈತಿ, ಅದ್ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀಯ, ಹೋಗ್ಲಿ ಬಿಡು. ಅವರು ಗಂಡ ಹೆಂಡತಿ ಸೇರ್ಕೊಂಡು ನನ್ನ ಮೇಲೆ ದೂರ ಹೇಳಿ ಕಳ್ಸವ್ರೆ ನಿನಗೆ, ಕಾಯಿ ಕಿತ್ಕೊಂಡು ಹೋಗೋಳೆ ಜಯಮ್ಮ ಅಂತ ಅಂದ್ಬಿಟ್ಟು. ಅದಕ್ಕೆ ಬಂದು ನನ್ನ ಹತ್ರ ಜಗಳ ಆಡ್ತಿದ್ಯಾ ನೀನು? ನಾನು ಯಾಕೆ ತಾಯಿ ನಿನ್ನ ಮೇಲೆ ಜಗಳ ಆಡ್ಲಿ, ಕೇಳ್ತಾ ಇದ್ದೀನಿ ಅಷ್ಟೇ ಕಣೆ. ರಂಗಣ್ಣಂದು ಆಟೋನು ರಿಪೇರಿ ಆಗೈತಂತೆ, ಅದು ಜಾಸ್ತಿ ದುಡ್ಡು ಬಂದ್ಬಿಟ್ಟೈತಂತೆ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆಗುತ್ತೆ ಕಣಮ್ಮ ಅಂತ ಹೇಳ್ತಿದ್ದ. ಕಾಯಿ ಬೇರೆ ತೋಟದಲ್ಲಿಲ್ಲ ಅಂತ ಭಾಗ್ಯ ಹೇಳ್ತಿಲ್ಲ, ಯಾರು ಕಿತ್ಕೊಂಡು ಹೊಂಟೋಗೋರೆ ಅಂತ. ಅದಕ್ಕೆ ನೀವೇನಾದ್ರು ಕಿತ್ಕೊಂಡೋಗಿದ್ರೆ ಅದ್ರ ದುಡ್ಡು ಕೊಡ್ರಿ ಅಂತ ಕೇಳೋಣ ಅಂತ ಅಂತೆ ಕಣೆ ಅಷ್ಟೇ. ಪಾಪ ಅವ್ರು ಯಾತ್ರದ್ದು ನಿಮ್ಮ ಮೇಲೆ ಸುಳ್ಳು ಹೇಳಿಲ್ಲ ಕಣೆ. ಕಿತ್ಕೊಂಡೇನಾದ್ರು ಬಂದಿದ್ರೆ ಜಯಮ್ಮ, ಅದ್ರ ದುಡ್ಡು ಅವ್ರು ಕೊಟ್ಬಿಡು, ಪಾಪ ಭಾಗ್ಯನ್ಗೆ ಮನೆ ಖರ್ಚಿಗಾದ್ರೂ ಆಯ್ತೈತೆ. ಯಾವ ಕಾಯಿ ಕಿತ್ಕೊಂಡ್ ಬಂದಿಲ್ಲ ಕಣಮ್ಮ, ನಾನು ಯಾತ್ರ ದುಡ್ಡು ಕೊಡ್ಲಿ? ಸುಮ್ಮನೆ ಎಲ್ಲರೂ ಒಂದೊಂದು ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ, ನನಗೆ ಸಾವಿರಾರು ನಂದೇ ಐತೆ. ರಂಗಣ್ಣ ಕಷ್ಟ ಅಂತ ಹೇಳ್ತಿದ್ಯಾ, ನನಗೂ ಎಷ್ಟೊಂದು ಕಷ್ಟ ಐತೆ, ನೀನೇ ನೋಡಿಲ್ವಾ? ಇನ್ನಾಲ್ಗಿನ ದುಡ್ಡು ಕೊಟ್ಟಿಲ್ಲ, ಕಾಯಿ ಕಿತ್ತೋರ್ಗಿನ ದುಡ್ಡು ಕೊಟ್ಟಿಲ್ಲ, ನಾನೇನು ಮಾಡಲಿ ಹೇಳು? ಗಂಡ್ಸ್ಗೆ ಕಷ್ಟ ಅಂತ ಹೇಳ್ತಿದ್ದೆ ದುಡ್ಡು ಹಂಚಕ್ಕೆ, ನಾನು ಎಣ್ಣೆಂಗ್ಸಾಗಿ ಹೆಂಗ್ ಹೊಂಚ್ಲಿ ಹೇಳು? ಎಲ್ಲ ಹೆಂಗ್ ಹೊಂಚ್ಲಿ ದುಡ್ಡನ್ನ? ರಂಗಣ್ಣ ಆದ್ರೂ ಆಟೋಗೆ ಹೋಗಿ ಹೆಂಗೋ ಹೊಂಚ್ತಾನೆ, ನಾನು ಈ ಬೇಸಾಯನೇ ನೆನ್ಕೊಂಡು ನೆಚ್ಕೊಂಡು ಕೂತಿದ್ದೀನಿ. ಈ ಬಿಡ ಕಾಯಲ್ಲೇ ನಾನು ಎಲ್ಲನೂ ನೋಡ್ಕೋಬೇಕು. ನಿಂದು ಒಂಥರ ಕಷ್ಟ, ಅವನದು ಒಂಥರ ಕಷ್ಟ ಕಣೆ ಜಯಮ್ಮ, ಇಲ್ಲ ಅಂತ ಹೇಳಿದ್ನ, ನಿಂದೊಂಥರ ಕಷ್ಟ ಅವನದೊಂಥರ ಕಷ್ಟ. ಪಾಪ ಅವನು ಮಕ್ಳು ಮರಿ ಎಲ್ಲ ನೋಡ್ಬೇಕು ಕಣೆ. ಮೂರು ಜನ ಹೆಣ್ಮಕ್ಳು, ಅವ್ರನ್ನು ಸಾಕು ಸಲಹೆ ಎಲ್ಲ ಮಾಡೋದು ಖರ್ಚಿರುತ್ತೆ ಕಣೆ, ಅಷ್ಟು ಸುಲಭ ಅಲ್ಲ ಅಲ್ವಾ? ಯಾರಮ್ಮ ಇಲ್ಲ ಅಂತ ಹೇಳಿದ್ದು? ಮಕ್ಳು ನಾನು ಬೆಳೆಸ್ತಾ ಇಲ್ವಾ? ಖರ್ಚು ಇದ್ದೇ ಇರ್ತಪ್ಪ, ಮಕ್ಕಳು ಸಂಸಾರ ಅಂದಮೇಲೆ ಖರ್ಚು ಇಲ್ದಲೇ ಇರ್ತಿತ್ತಾ? ಅದಕ್ಕೆ ನಾನು ಕೇಳಿದ್ದು, ಕಾಯಿ ಕಿತ್ತಿದ್ರೆ ಅದು ದುಡ್ಡು ಒಂಚೂರು ಅವ್ರು ಕೊಟ್ಬಿಡು, ಉಪಯೋಗ ಆಗುತ್ತೆ ಅಂತ ಹೇಳಿದಷ್ಟೇ. ಇಲ್ಲ ಕಣಮ್ಮ, ನಾನು ಯಾವ ಕಾಯಿ ಕಿತ್ತಿಲ್ಲ, ನಮ್ಮ ತೋಟದ ಮಾತ್ರ ನಾನು ಕಾಯಿ ಕಿತ್ಕೊಂಡು ಮಾರಿರೋದು, ಯಾವ ತೋಟದಲ್ಲಿ ಕಿತ್ತಿಲ್ಲ, ನಂಗೆ ಅದೇನು ಗೊತ್ತಿಲ್ಲ ಕಣಮ್ಮ. ಹೋಗ್ಲಿ ಸರಿ ಬಿಡೆ, ಆಯ್ತು ಬಿಡು, ನೀನು ಕಿತ್ತಿಲ್ಲ ತಾನೆ, ಹೋಗ್ಲಿ ಬಿಡತ್ತೆ. ಈ ವಸಂತ ಇನ್ನೂ ಬರಲೇ ಇಲ್ವಲ್ಲ, ಎಲ್ಲೋದ್ನ ಕಾಣಲ್ಲ. ದುಡ್ಡಿಸ್ಕ ಬಾರೋ ಅಂತ ಹೇಳಿದ್ರೆ ಅದೆಲ್ಲಿಗೋಗೋನೋ ಏನೋ ಗೊತ್ತಿಲ್ಲ. ಬರ್ಲಿ ಮನೆಗೆ, ಸ್ವಲ್ಪ ಇವತ್ತು ಮಾಡ್ತೀನಿ ಅವ್ನಿಗೆ ಗ್ರಾಚಾರ ಗಮನಿಸ್ತೀನಿ, ಬರ್ಲಿ ಬರ್ಲಿ ಇವತ್ತು. ಏ ಜಯಮ್ಮ, ರಂಗಣ್ಣನ ಹತ್ರ ಏನು ಕೇಳೋಕೋಗ್ಬೇಡ, ನಿಮ್ಮ ಅವ್ವ ಹಿಂಗೆ ಕೇಳಿದ್ಲು ಬಿಟ್ಲು ಅಂತ ಅಂದ್ಬಿಟ್ಟು. ಪಾಪ ಅವನು ಅವ್ನ ಕಷ್ಟ ಹೇಳಲಿಲ್ಲ, ಭಾಗ್ಯ ಹಂಗಂತ ಹೇಳ್ತಾ ಇದ್ಲು, ಅದಕ್ಕೆ ನಾನು ಕೇಳಿದೆ ಅಷ್ಟೇ. ಅಮ್ಮ, ನೀನು ಅದಕ್ಕೇನಾಗಲಿ ವಸಂತನಾಗ್ಲಿ ಏನು ಕೇಳ್ಕೊಡುದು, ಅವ್ರು ಕಿತ್ತಿದ್ರು ನನಗೇನು ಬೇಜಾರಿಲ್ಲ ಕಣಮ್ಮ, ನೀನೇನು ಕೇಳಬೇಡ ಅಂತಾನೆ ಹೇಳ್ ಕಳಿಸ್ತಾ. ನನಗೆ ಮನಸ್ಸಿಗೆ ತಡಿಲಿಲ್ಲ, ಅದಕ್ಕೆ ನೀನು ಕೇಳಿದೆ, ಸರಿನಾ? ಉಕ್ಕಣಮ್ಮ, ಮಗನಿಗೂ ಸೊಸೆಗೂ ಹಿಂಗೆ ಇರೋದು ವ್ಯತ್ಯಾಸ. ಮಗ ಕಷ್ಟಪಟ್ಟರೆ ಕಳ್ ಚುರುಕಂದ್ಬಿಡುತ್ತೆ, ಸೊಸೆದಿರ್ ಕಷ್ಟಪಟ್ಟರೆ ನಿಮ್ಗೇನು ಅನ್ಸಲ್ಲ ಅಲ್ವೇನಮ್ಮ? ಹಂಗೆಲ್ಲ ಏನೂ ಇಲ್ಲ ಕಣೆ ತಾಯಿ, ಎರಡು ನಂದೇ ಅಲ್ವೇನೆ ಮನೆ, ಇಬ್ರು ನನ್ನವರೇ ಅಲ್ವೇನೆ, ಯಾರು ಬೇಜಾರಾದ್ರೂ ನಂಗೆ ಬೇಜಾರಾಗುತ್ತೆ ಕಣೆ. ನೋಡಿದ್ರಲ್ಲ ವೀಕ್ಷಕರ ಇವತ್ತಿನ ಕಥೆನ, ನಮ್ಮತ್ತೆ ನೀವು ಕಾಯಿ ಕಿತ್ತಿದ್ದೀರಾ ಅಂತ ನಮ್ಮನ್ನ ವಿಚಾರಿಸ್ಕೊಂತ ಇದ್ದಾರೆ. ಹಿಂಗೆ ನೋಡ್ತಾ ಇರಿ, ಕತೆ ವ್ಯಥೆಗಳ ಮೂಲಕ ಭಾಗ್ಯಳ ಕತೆ ಜೊತೆ ನಮ್ಮ ಕಥೆನ ಬರ್ತಾ ಇರುತ್ತೆ. ಪ್ರೋತ್ಸಾಹ ನೀಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.